ಅನ್ನಪೂರ್ಣೇ ಸದಾ ಪೂರ್ಣೇ ಶಂಕರ ಪ್ರಾಣವಲ್ಲಭೇ ಜ್ಞಾನವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವ ಶಿವಭಕ್ತಾಂಚ ಸ್ವದೇಶೋ ಭುವನತ್ರಯಃ. ಕ್ಷೇತ್ರಾಧಿದೇವತೆಯಾದಂತಹ ಅನ್ನಪೂರ್ಣೇಶ್ವರಿಯ ಚರಣಾರವಿಂದಗಳನ್ನು ನಮಸ್ಕರಿಸಿ, ಶಿವ ಪಾರ್ವತಿಯರು ಜಗತ್ತಿನ ಕಲ್ಯಾಣ ರೂಪವಾಗಿ ಕಾಶಿ ಕ್ಷೇತ್ರದಲ್ಲಿ ಸ್ವಯಂ ಅವತಾರವನ್ನು ತಾಳಿಕೊಂಡು ಬಂದು ಪರಮಾತ್ಮ ವಿಶ್ವನಾಥನ ರೂಪದಲ್ಲಿ ನೆಲೆ ನಿಂತು ಇಲ್ಲಿ ಭಕ್ತರಿಗೆ ಮೋಕ್ಷವನ್ನು, ಸಿರಿ ಸಂಪದವನ್ನು, ಜ್ಞಾನವನ್ನು ದಯಪಾಲಿಸಿದರೆ, ಪಾರ್ವತೀ ದೇವಿಯು ಅನ್ನಪೂರ್ಣೇಶ್ವರಿಯ ರೂಪವಾಗಿ ಎಲ್ಲ ಜೀವಿಗಳಿಗೆ ಅನ್ನದ ರೂಪದಲ್ಲಿ, ಅನ್ನ ಹಿ ಪೂರ್ಣ ಬ್ರಹ್ಮ ಅನ್ನುವ ಹಾಗೆ, ಅಂದರೆ ಪರಮಾತ್ಮ ಅನ್ನದ ರೂಪದಲ್ಲಿ ಇದ್ದಾನೆ ಅನ್ನುವಂಥದ್ದನ್ನು ಜಗತ್ತಿಗೆ, ಜೀವಿಗಳಿಗೆ ಜ್ಞಾನವನ್ನು ಪಾಲಿಸಿದಂತಹ ಕಾಶಿಯ ಮಹಾರಾಣಿ ಎಂದು ಕರೆಸಿಕೊಳ್ಳುವಂತಹ ತಾಯಿ ಕಾಶಿ ಅನ್ನಪೂರ್ಣೇಶ್ವರಿಯು ಎಲ್ಲ ಭಕ್ತರಿಗೆ, ತನ್ನ ದರ್ಶನಕ್ಕೆ ಬರುವ ಎಲ್ಲ ಭಕ್ತರಿಗೆ ಅನ್ನದ ರೂಪದಲ್ಲಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಅನ್ನವನ್ನು ಪ್ರಸಾದ ರೂಪದಲ್ಲಿ ಅವರ ಜೀವನದ ಉದ್ದಕ್ಕೂ ಕಡಿಮೆ ಆಗದಂಗೆ ಈ ಒಂದು ಕ್ಷೇತ್ರದಲ್ಲಿ ಪ್ರಸಾದವನ್ನು ಕೊಟ್ಟು, ಅದರ ಜೊತೆಗೆ ಅಲ್ಲಿರುವಂತಹ ಅಕ್ಷತವನ್ನು, ಅಂದರೆ ಅಕ್ಕಿಯನ್ನು ತಾನು ಪ್ರಸಾದ ರೂಪವಾಗಿ ಪ್ರತಿಯೊಬ್ಬ ಭಕ್ತರಿಗೂ ಕೊಡ್ತಾರೆ. ಆ ಅಕ್ಕಿಯನ್ನು ತಂದು ನಾವು ನಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ದವಸ ಧಾನ್ಯದಲ್ಲಿ ಹಾಕಿದರೆ ಸಮೃದ್ಧಿಯಾಗುತ್ತದೆ ಅನ್ನುವಂತಹ ಒಂದು ಕ್ಷೇತ್ರದ ಒಂದು ವಿಶೇಷತೆ. ಅದರ ಜೊತೆಗೆ ಅಲ್ಲಿ ಕ್ಷೇತ್ರದಲ್ಲಿ ಅನ್ನಪೂರ್ಣೇಶ್ವರಿಯ ಒಂದು ನಾಣ್ಯದ ರೂಪದಲ್ಲಿ ಪ್ರಸಾದವನ್ನು ಕೊಡ್ತಾರೆ. ಅದನ್ನು ತೆಗೆದುಕೊಂಡು ಬಂದು ನಾವು ಪ್ರಸಾದ ಅದನ್ನು ಪೂಜೆಯನ್ನು ಮಾಡಿದ್ರೆ ನಮ್ಮ ಜೀವನದ ಉದ್ದಕ್ಕೂ ಆ ಪ್ರಸಾದ ಅನ್ನಪೂರ್ಣೇಶ್ವರಿಯು ಕೃಪೆ ನಮ್ಮ ಮೇಲಿರುತ್ತೆ. ಆ ಅನ್ನಪೂರ್ಣೆ ಕೃಪೆಯ ದೃಷ್ಟಾಂತವನ್ನು ನಾವು ನೋಡಿದರೆ ಬಹಳ ಅದ್ಭುತವಾದಂಥ ಒಂದು ಶಕ್ತಿ ಇದೆ. ಶಿವ ಪಾರ್ವತಿಯಲ್ಲಿ ವಾಗ್ವಾದವಾಗತ್ತೆ. ನೀನು ಮಾಯೆ, ನಿನ್ನಿಂದ ಏನೂ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಪಾರ್ವತಿಗೆ ಪರಮೇಶ್ವರ ಹೇಳಿದಾಗ ಇದು ಒಂದು ದೃಷ್ಟಾಂತ ಜಗತ್ತಿನ ಕಲ್ಯಾಣವಾರ್ಥವಾಗಿ ವಿನಃ ಆವಾಗ ಆ ಪಾರ್ವತಿ ದೇವಿಯು ಜಗತ್ತಿನಲ್ಲಿ ಎಲ್ಲ ಕಡೆ ಬರಗಾಲವನ್ನು ಆವರಿಸ್ತದೆ. ಎಲ್ಲ ಜೀವಿಗಳು ತತ್ತರಿಸಿ ಹೋಗ್ತವೆ, ಎಲ್ಲ ಜೀವಿಗಳಿಗೆ ಆಹಾರ ಇಲ್ಲ ಆಗ್ತದೆ. ಅದರ ಜೊತೆಗೇನು ಶಿವ ಪರಮಾತ್ಮನಿಗೂ ಆಹಾರದ ಕೊರತೆಯಾಗಿ ಹಾಹಾಕಾರ ಆಗ್ತದೆ, ಹಸಿವು ಆಗ್ತದೆ. ಎಲ್ಲ ಕ್ಷೇತ್ರಗಳ ತೀರಿದರೆ ಅವನಿಗೆ ಯಾವುದೇ ಥರದ ಹಸಿವೆ ಸಂಪೂರ್ಣ ಆಗೋದಿಲ್ಲ. ಆವಾಗ ಮರಳಿ ಕಾಶಿ ಕ್ಷೇತ್ರದಲ್ಲಿ ಬಂದು ಅನ್ನಪೂರ್ಣೇಶ್ವರಿಯ ಮುಂದೆ ತನ್ನ ಹಸಿವನ್ನು ಹೇಳಿದಾಗ ಆ ಅನ್ನಪೂರ್ಣೇಶ್ವರಿಯು ತನ್ನ ಹಸ್ತದಿಂದ ಪರಮಾತ್ಮನಿಗೆ ಅನ್ನವನ್ನು ಬಡಿಸಿದಾಗ ಪರಮಾತ್ಮ ಸಂತುಷ್ಟನಾಗುತ್ತಾನೆನ್ನುವಂಥ ಈ ಒಂದು ಕ್ಷೇತ್ರದಲ್ಲಿ ವಿಶೇಷತೆ. ಈ ಅನ್ನಪೂರ್ಣೆ ಕ್ಷೇತ್ರಗಳು ಇರುವುದು ಬಹಳ ವಿರಳ. ನಮ್ಮ ಕರ್ನಾಟಕದ ಹೊರನಾಡು ಅನ್ನಪೂರ್ಣೇಶ್ವರಿ ಹಾಗೂ ಕಾಶಿಯ ಅನ್ನಪೂರ್ಣೇಶ್ವರಿಯು ಸಮವಾದಂತಹ ಕ್ಷೇತ್ರಗಳು ಇವು. ಆ ಒಂದು ಪ್ರಸಾದವನ್ನು ಯಾವಾಗ ಪರಮಾತ್ಮ ಸೇವಸ್ಥಾನ ಸಂತುಷ್ಟನಾಗ್ತ ಅನ್ನಪೂರ್ಣೇಶ್ವರ ಮಹಾತ್ಮೆ.